ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೆ ಕನಕಪುರ ಕಥೆಗಳಿಗೆ ಆದರದ ಸ್ವಾಗತ. ಇಲ್ಲಿ ನೀರು ನಿಂತ್ಕೊಳ್ಳಿ ಅಂತ ಒಂದು ಚೆಕ್ ಡ್ಯಾಮ್ ಕೂಡ ಕಟ್ಟಿದ್ದಾರೆ, ಆದರೆ ಎಲ್ಲ ಮರಳಿನಿಂದ ತುಂಬೋಗಿದೆ. ಈಗ ನಾನು ಹೇಳ್ದಂಗೆ ಇದು ಏಪ್ರಿಲ್ ತಿಂಗಳಾಗಿರೋದ್ರಿಂದ ನೋಡಿ ಇಲ್ಲಿನೂ ಆನೆಲದ್ದೆ ಕಾಣ್ತಾ ಇರ್ಬೋದು. ಇದು ಒಂದು 2-3 ತಿಂಗಳಿಂದ ಹಿಂದೆದು. ಇಲ್ಲೊಂದು ಚೆಕ್ ಡ್ಯಾಮ್ ಕಟ್ಟಿದ್ದಾರೆ, ಆದರೆ ಎಲ್ಲ ಮರಳಿನಿಂದ ತುಂಬಿದೆ. ಮೊದಲು ನೀರು ಹಿಂಗಿರೋದು. ಈ ಚೆಕ್ ಡ್ಯಾಮಲ್ಲಿ ನೀರು ನಿಂತ್ಕೊಳ್ಳಿ ಅಂತ ಕಟ್ಟಿದ್ದಾರೆ, ಆದರೆ ನೀರಿಲ್ಲ, ಸ್ವಲ್ಪ ಕೂಡ ಇಲ್ಲ. ನೋಡಿ ಇಲ್ಲಿನೂ ಆನೆಲದ್ದಿ ಇದೆ. ಮತ್ತೆ ನಾನು ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಮತ್ತೊಂದು ಹೃದಯಪೂರ್ವಕ ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಈ ಹಾಳಾದ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ತಂದಿಲ್ಲಿ ಎಸಿಬೇಡಿ. ನೀವು ಇಲ್ಲಿ ನೋಡಿದ್ರೆ ಎಲ್ಲಿ ನೋಡಿದ್ರಲ್ಲಿ ಪ್ಲಾಸ್ಟಿಕ್ ಬಾಟ್ಲೇ ಇರುತ್ತೆ. ಇದು ಭಾರಿ ಬೇಸರ ತರಿಸುತ್ತೆ. ನೀವು ತಂದ್ರೂ ನಿಮ್ಮ ಜೊತೆ ತಗೋಗಿ ನೀವು ಆ ಕಾಡಿನಿಂದ ಆಚೆ ಒಂದು ಕಡೆ ಹಾಕಿ, ಇಲ್ಲಿ ಇಲ್ಲಿ ಎಲ್ಲ ಕಡೆ ನೀವು ಹಿಂಗೆ ಪ್ಲಾಸ್ಟಿಕ್ ಬಾಟ್ಲ್ ಹಾಕಿದ್ರೆ ಇದು ಗಲೀಜ್ ಅನ್ಸುತ್ತೆ. ಪ್ಲಾಸ್ಟಿಕ್ ಬಾಟ್ಲು ಮಾತ್ರ ಅಲ್ಲ, ಪ್ಲಾಸ್ಟಿಕ್ ಕವರ್ಸು, ಆ ಪ್ಲಾಸ್ಟಿಕ್ ಲೋಟ ನೋಡಿ. ಈ ಸನ್ನಿಧಿಗೆ ಬಂದು ಹಿಂಗೆಲ್ಲ ಮಾಡಿದರೆ ಏನು ಸರಿ ಅನ್ಸುತ್ತೆ, ನೀವೇ ಯೋಚನೆ ಮಾಡಿ. ದಯಮಾಡಿ ಪ್ಲಾಸ್ಟಿಕ್ ಬಾಟ್ಲೆಲ್ಲ ನೋಡಿ. ಅಲ್ಲಿ ನೋಡಿ ನವಿಲು ಕಾಣ್ತಿದ್ಯಾ? ನೋಡಿ ಹಾರ್ತಾ ಇದೆ, ಕಾಣ್ತಾ? ನೋಡಿ ನವಿಲಿನ ದರ್ಶನ ಮಾಡಿಸ್ದೆ ನಾನು ನಿಮಗೆ. ಇಲ್ಲೇ ಕೂತಿತ್ತು. ಸೊ ಇದು ದೇವಾಲಯಕ್ಕೆ ಹೋಗೋ ಮತ್ತೊಂದು ದಾರಿ. ಮತ್ತೊಮ್ಮೆ ಮತ್ತೆ ಮಗದೊಮ್ಮೆ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಪ್ಲಾಸ್ಟಿಕ್ಕನ್ನ ಇಲ್ಲಿ ಅಂತ ಅಲ್ಲ, ಎಲ್ಲೇ ಈ ಥರ ಜಾಗಗಳಿಗೆ ಹೋದರೆ ದಯಮಾಡಿ ಉಪಯೋಗಿಸ್ಬೇಡಿ. ಪ್ಲಾಸ್ಟಿಕ್ನ ಉಪಯೋಗಿಸಿದ್ರು ಮತ್ತೆ ನೀವು ವಾಪಸ್ ತಗೊಂಡೋಗಿ ಕ್ಷೇತ್ರಗಳನ್ನ ಮಲಿನ ಮಾಡಬೇಡಿ. ಇಲ್ಲಿ ನೋಡಿದ್ರೆ ಬೇರೆದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ, ಕಲ್ಲು ಕಲ್ಲು, ಎಲೆಗಳು, ಒಣಗಿದ ಎಲೆಗಳು, ಇದನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಆದರೆ ನೀವು ತಂದು ಎಸ್ದಿರೋ ಪ್ಲಾಸ್ಟಿಕ್ ಇದೆಯಲ್ಲ, ಅದು ಭಾರಿ ದುಃಖ ತರಿಸುತ್ತೆ. ಆಮೇಲೆ ಇನ್ನೊಂದು ಹೇಳೋದು ಮರ್ತಿದ್ದೆ, ನಾವು ಬಂದಿರೋದು ಬೇಸಿಗೆಯಲ್ಲಿ. ಅದೇ ನೋಡಿ ಹಸಿರು ಹೇಗಿದೆ ಅಂದರೆ ಇಲ್ಲಿ ಕಳೆದ ಒಂದು ವಾರದಿಂದ 10-15 ದಿನದಿಂದ ಮಳೆ ಆಗ್ತಾ ಇದೆ. ಆ ಕಾರಣದಿಂದ ಇದು ಬೇಸಿಗೆನೋ ಮಳೆಗಾಲನೋ ಗೊತ್ತಾಗ್ತಾ ಇಲ್ಲ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದ.